ನಮಸ್ಕಾರ ವೀಕ್ಷಕರೇ, ನಾನು ಫಿಟ್ನೆಸ್ ಕೆಟರ್ಗೂ ಹಾಗೂ ಇವತ್ತು ನಾನು ನಿಮ್ಮೆಲ್ಲರಿಗೂ ದಪ್ಪ ಆಗಬೇಕು ಅಂತ ಅಂದ್ಕೊಂಡಿರೋರು ಮಾಡ್ತೀರಾ ಅಂತ one of the major mistake ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಮತ್ತು ಆ ಮಿಸ್ಟೇಕ್ ಏನು ಮತ್ತು ಏನಕ್ಕೆ ಆ ಮಿಸ್ಟೇಕ್ನ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ ಇವತ್ತು. Let's go. Welcome back guys. So ಮೊದಲನೇದಾಗಿ ದಪ್ಪ ಆಗಬೇಕು ಅಂತ ಅಂದ್ಕೊಂಡಿರೋರಿಗೆ ನಮ್ಮ ಚಾನಲ್ ಒಳಗಡೆ ಹಲವಾರು ವೀಡಿಯೋ ಇದೆ. ಫಾರ್ ಎಕ್ಸಾಂಪಲ್ ಒಂದು ಬಂದ್ಬಿಟ್ಟು ಸಿಂಪಲ್ಲಾಗಿ ಒಂದಷ್ಟು ಚೇಂಜಸ್ ಮಾಡೋದ್ರಿಂದ ಹೇಗೆ ದಪ್ಪ ಆಗ್ಬೋದು, ದಪ್ಪ ಆಗೋದಕ್ಕೆ ವರ್ಕೌಟ್ ಮಾಡಬೇಕಾ ಮಾಡಬಾರ್ದಾ, ಮತ್ತು ಯಾವ ಟೈಮಲ್ಲಿ ವರ್ಕೌಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಕ್ಲಿಯರಾಗಿ ಇನ್ಫಾರ್ಮೇಷನ್ ಇದೆ. ಮತ್ತು ಒಂದೇ ಒಂದು ಸಿಂಪಲ್ ಚೇಂಜ್ ಮಾಡೋದ್ರಿಂದ ನಿಮ್ಮ ಡಯಟ್ ಒಳಗಡೆನೂ ಹೇಗೆ ನೀವು ದಪ್ಪ ಆಗ್ಬೋದು ಅಂತ ಅಂದ್ಬಿಟ್ಟು ಹಲವಾರು ವೀಡಿಯೋಸ್ ಇದೆ. ಆ ಲಿಂಕ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಹಾಕಿರ್ತೀನಿ. ಅಕಸ್ಮಾತ್ ನೀವೇನಾದರೂ ವೀಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಒಂದಷ್ಟು ನಾಲೆಜ್ನ ಗೇನ್ ಮಾಡ್ಕೊಬೋದು. ಓಕೆ, ಅದಾದ ನಂತರ ದಪ್ಪ ಆಗೋದಕ್ಕೆ ಆ್ಯಕ್ಚುಲಾಗಿ ಎರಡು ರೀತಿ ಇದೆ. ಸೊ ಮೊದಲನೇದು ಬಂದ್ಬಿಟ್ಟು ಹೆಲ್ದಿಯರ್ ವೇ, ಓಕೆ, ಎರಡನೇದು ಬಂದ್ಬಿಟ್ಟು ಅನ್ಹೆಲ್ದಿ ವೇ. ಸೊ ಎಷ್ಟೊಂದು ಜನ ಜಸ್ಟ್ ದಪ್ಪ ಆದರೆ ಸಾಕು ಅಂತ ಅಂದ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ ನಿಜವಾಗ್ಲೂ ನೀವು ನಿಮ್ಮ ಹೆಲ್ತ್ನ ಮೊದಲಿಟ್ಬಿಟ್ಟು ಯಾವಾಗ ನೀವು ಯೋಚನೆ ಮಾಡ್ತೀರಾ ಅವಾಗ ನೀವು ಹೆಲ್ದಿಯರ್ ವೇ ಒಳಗಡೆ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಎಷ್ಟೊಂದು ಜನ ದಪ್ಪ ಆಗೋದಕ್ಕೆ ಜಸ್ಟ್ ಇವಾಗ ಸದ್ಯಕ್ಕೆ ದಪ್ಪ ಆದರೆ ಸಾಕು, ನಾನು ನೆಕ್ಸ್ಟು ಒಂದು ಸ್ವಲ್ಪ ಮುಂಚೆ ಆದಮೇಲೆ ನೋಡ್ಕೊಳ್ಳೋಣ, ನಾನು ದಪ್ಪ ಆದರೆ ಸಾಕು, ಏನಕ್ಕೆ ಜನ ಎಲ್ಲ ರೇಗಿಸ್ತಿದ್ದಾರೆ, ನನ್ನ ಫ್ರೆಂಡ್ಸ್ ಎಲ್ಲನೂ ತುಂಬಾ ರೇಗಿಸ್ತಿದ್ದಾರೆ ನನ್ನ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಅನ್ಕೊತಾರೆ. ಸೊ ಫ್ರೆಂಡ್ಸ್ ಜನ ಮಾತಾಡೇ ಮಾತಾಡ್ತಾರೆ, ಇಲ್ಲ ಅಂತಲ್ಲ. ನೀವು ಇವಾಗ ಸಣ್ಣ ಇದ್ದೀರಾ, ನೆಕ್ಸ್ಟ್ ದಪ್ಪ ಆದ್ರೂ ಮಾತಾಡ್ತಾರೆ ಜನ, ಸೊ ಇಲ್ಲ ಅಂತಲ್ಲ. ಬಟ್ ಒಂದು ಏನನ್ನ ನೀವು ತಲೆಯಲ್ಲಿ ಇಟ್ಕೊಳ್ಳಿ ಅಂತಂದರೆ, ಜಸ್ಟ್ ಬೇರೆಯವ್ರಿಗೋಸ್ಕರ ನೀವು ನಿಮ್ಮ ಹೆಲ್ತ್ನ ರಿಸ್ಕಲ್ಲಿ ಇಡೋದಕ್ಕೆ ಹೋಗಬೇಡಿ. ಓಕೆ, ನಾನು ಎರಡರ ಬಗ್ಗೆ ನಾನು ಮಾತಾಡ್ತೀನಿ, ಒಂದು ಹೆಲ್ದಿಯರ್ ಮತ್ತು ಅನ್ಹೆಲ್ದಿಯರ್. ನಾನು ಇದುವರೆಗೂ ನನ್ನ ಚಾನಲ್ ಒಳಗಡೆ ಹೇಳಿರೋದು ಎಲ್ಲನೂ ಹೆಲ್ದಿಯರ್ ವೇ ಒಳಗಡೆ ಹೇಗೆ ನೀವು ನಿಮ್ಮ ಡಯಟ್ ಮುಖಾಂತರ ನೀವು ನಿಮ್ಮ ವೆಯ್ಟ್ ಗೇನ್ ಮಾಡ್ಕೊಬೋದು ಅಂತಂದ್ಬಿಟ್ಟು. ಸೊ ಹೆಲ್ದಿಯರ್ ವರ್ಷನಲ್ಲಿ ಯೂಶ್ವಲ್ ಆಗಿ ಎವ್ರಿ 15 ಡೇಸ್ ನಿಮ್ಮ ಕ್ಯಾಲರೀಸ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಎಷ್ಟೊಂದು ಜನ ನನ್ನ ಇನ್ಸ್ಟಾಗ್ರಾಮ್ ಒಳಗಡೆ ನಾನು ದಪ್ಪ ಆಗಬೇಕಂತ ಅಂದ್ಕೊಂಡಿದ್ದೀನಿ, ಬಟ್ ಆಗಿದ್ರು ನಿಮ್ಮ ವೀಡಿಯೋ ಫಾಲೋ ಮಾಡಿದ್ರು ನಾನು ದಪ್ಪ ಆಗೋಕ್ಕಾಗ್ತಿಲ್ಲ ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ. ಸೊ ಅಂಥವ್ರಿಗೆ ಏನು ಟಿಪ್ ಅಂತ ಅಂದರೆ, ನೀವು ನಿಮ್ಮ ಕ್ಯಾಲರೀಸ್ ಎಷ್ಟು ಬೇಕಾಗಿರುತ್ತೆ ಅಷ್ಟು ಕನ್ಸ್ಯೂಮ್ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಅಷ್ಟೇ. ಸೊ ದಪ್ಪ ಆಗಬೇಕು ಅಂತ ಅಂದ್ರೂ ನಿಮ್ಮ body, for example hard gainers ಅಂದರೆ ಎಕ್ಟೋಮಾರ್ಸ್ ಅಂದರೆ ಸಣ್ಣ ಇರೋರು ಏನು ಹೇಳ್ತಾರೆ, ಸೊ ಅಂಥವ್ರಿಗೆ ಆ್ಯಕ್ಚುಲಾಗಿ ಬಾಡಿ ತುಂಬ ರ್ಯಾಪಿಡಾಗಿ ಕ್ವಿಕ್ಕಾಗಿ ಅಡ್ಯಾಪ್ಟ್ ಆಗ್ತಿರುತ್ತೆ. ಸೊ ಆ ಥರ ಅಡ್ಯಾಪ್ಟೇಷನ್ನ ಓವರ್ಕಮ್ ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. At least like 5 to 6 months ನೀವು ಕನ್ಸಿಸ್ಟೆಂಟಾಗಿ ಮಾಡ್ತಿದ್ರೆ ಮಾತ್ರನೇ ರಿಸಲ್ಟ್ಸ್ ಕಾಣಿಸುತ್ತೆ. ಸೊ ನೀವು ಒಂದು 2 ತಿಂಗಳು ಇಲ್ಲ 1.5 ತಿಂಗಳು ಮಾಡಿ ನೀವು ನನಗೆ ಆಗ್ತಿಲ್ಲ, ನನಗೆ 1 kgನೂ ದಪ್ಪ ಆಗಿಲ್ಲ ಅಂತ ಅಂತಿದ್ರೆ ನಿಮ್ಮ ಬಾಡಿ ಆ್ಯಕ್ಚುಲಾಗಿ ಅಡ್ಯಾಪ್ಟ್ ಆಗ್ತಿರೋ ಕಾರಣದಿಂದ ಆ ರೀತಿ ಆಗ್ತಿರುತ್ತೆ. ಸೊ ದಯವಿಟ್ಟು ಬಿಟ್ಕೊಡೋದಕ್ಕೆ ಹೋಗಬೇಡಿ. ಸೊ ದಪ್ಪ ಆಗಬೇಕು ಅಂತ ಅಂದ್ಕೊಂಡಿರೋರು ಹೆಲ್ದಿಯರ್ ವೇ ಒಳಗಡೆ ಎವ್ರಿ 15 to 20 days ನೀವು ನಿಮ್ಮ ಕ್ಯಾಲರೀಸ್ನ 200 to 300 ಬೂಸ್ಟ್ ಮಾಡ್ಕೊಳ್ತಾ ಹೋಗಿ, ಅದಾದಮೇಲೆ ಡ್ರಾಪ್ ಮಾಡಿದ್ರೆ ನಿಜವಾಗ್ಲೂ ನೀವು ದಪ್ಪ ಆಗ್ತೀರಾ. ಸೊ ಅನ್ಹೆಲ್ದಿಯರ್ ವೇ ಒಳಗಡೆ ಹಲವಾರು ಡಿಫ್ರೆಂಟ್ ವೇರಿಯೇಷನ್ಸ್ ಇದೆ, ಬಟ್ ನಾನು ಜಸ್ಟ್ ಜಂಕ್ ತಿಂದ್ಬಿಟ್ಟು ಹೇಳೋದಕ್ಕೆ ಜಂಕ್ ತಿಂದ್ಬಿಟ್ಟು ಹೇಗೆ ನೀವು ದಪ್ಪ ಆಗ್ಬೋದು ಅದ್ರ ಬಗ್ಗೆ ಮಾತ್ರ ಮಾತಾಡ್ತೀನಿ. ಏನಕ್ಕಂದರೆ ಇವತ್ತು ನಮ್ಮ ವೀಡಿಯೋ ಪಾಯಿಂಟ್ ಏನಿದೆ ಅದೊಂದೇನೆ. ಸೊ ಎಷ್ಟೊಂದು ಜನ ದಪ್ಪ ಆಗಬೇಕು ಅಂತ ಅಂದ್ಕೊಂಡಿರೋರು, ನಾನು ಪಿಜ್ಜಾ ತಿಂತಿದ್ದೀನಿ, ರೋಲ್ಸ್ ತಿಂತಿದ್ದೀನಿ, ಇಲ್ಲಾಂದರೆ ನಾನು ಆರಾಮಾಗಿ ಒಂದಷ್ಟು ಕ್ಯಾಲರೀಸ್ನ ಜಾಸ್ತಿ ಕನ್ಸ್ಯೂಮ್ ಮಾಡ್ತೀನಿ, ಚಾಕ್ಲೇಟ್ಸ್ ಕನ್ಸ್ಯೂಮ್ ಮಾಡ್ತೀನಿ, ಬಟ್ ಆಗಿದ್ರೂ ನನಗೆ ವೆಯ್ಟ್ ಗೇನ್ ಆಗ್ತಿಲ್ಲ ಅಂತಂದರೆ ಆ್ಯಕ್ಚುಲಾಗಿ ನಿಮ್ಮ ಇಂಟರ್ನಲ್ ಆರ್ಗನ್ ಲೆವೆಲ್ ಹೆಲ್ತ್ ಏನಿದೆ ಅದು ಸ್ವಲ್ಪ ಡಿಗ್ರೇಡ್ ಆಗ್ತಿರುತ್ತೆ, ಅಂದರೆ ಹಾಳಾಗ್ತಿರುತ್ತೆ. ಸೊ ಅದು ಹಾಳಾಗಿ ಹಾಳಾಗಿ ಒಂದು ಸ್ವಲ್ಪ ಟೈಮ್ ಆದಮೇಲೆ ನೀವು ವೆಯ್ಟ್ ಗೇನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ವೆಯ್ಟ್ ಗೇನ್ ಅದು ಆ್ಯಕ್ಚುಲಾಗಿ ಅನ್ಹೆಲ್ದಿ ವೇ ಒಳಗಡೆ ಆಗ್ತಿರುತ್ತೆ. ಅಂದರೆ ನಿಮ್ಮ ಬಾಡಿ ಒಳಗಡೆ ಜಸ್ಟ್ ಫ್ಯಾಟ್ ಡೆಪಾಸಿಟ್ ಆಗ್ತಿರುತ್ತೆ ಹೊರತು ಮಸಲ್ ಆಗಲಿ ಅಥವಾ ನಿಮ್ಮ ಗ್ಲೈಕೋಜನ್ ಸ್ಟೋರ್ಸ್ ಬಿಲ್ಡಪ್ ಆಗ್ತಿರಲ್ಲ. ಸೊ ದಯವಿಟ್ಟು ಅನ್ಹೆಲ್ದಿ ವೇ ಒಳಗಡೆ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಟಾಪಿಕ್ಕಿಗೆ ವಾಪಸ್ ಬರ್ತೀನಿ. ಅದೇನು ಅಂತ ಅಂದರೆ one of the major mistake, ಅದೂ ಆ್ಯಕ್ಚುಲಾಗಿ ಅನ್ಹೆಲ್ದಿ ವೇ ಒಳಗಡೆ ಬರುತ್ತೆ. ಅದೇನು ಅಂತಂದರೆ ಮಾಸ್ ಗೇನರ್ಸ್. ನಮ್ಮ ಚಾನಲ್ ಒಳಗಡೆ ನಾನು ಮೊದಲೇ ಮಾಸ್ ಗೇನರ್ ಬಗ್ಗೆ ವೀಡಿಯೋ ಮಾಡಿದ್ದೀನಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ, ಎಷ್ಟು ಡಿಫ್ರೆನ್ಸ್ ಕಾಣಿಸುತ್ತೆ ಆ್ಯಕ್ಚುಲಾಗಿ ಮಾಸ್ ಗೇನರ್ ಯೂಸ್ ಮಾಡೋದ್ರಿಂದ. ಏನಕ್ಕೆ ದಯವಿಟ್ಟು ಯೂಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ನಾನು ಮಾಸ್ ಗೇನರ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಬಟ್ ಹಾಗಿದ್ರೂ ಇವತ್ತು ನಾನು ಒಂದು ಎರಡು ಪಾಯಿಂಟ್ನ ತುಂಬಾ ಸ್ಟ್ರೆಸ್ ಮಾಡೋದಕ್ಕೆ ಅನ್ಕೊತಿದ್ದೆ. ಏನಕ್ಕೆ ಅಂದರೆ ಎಷ್ಟೊಂದು ಜನ ಮಾಸ್ ಗೇನರ್ ಯೂಸ್ ಮಾಡ್ಬೋದಾ, ಮಾಸ್ ಗೇನರ್ ಯೂಸ್ ಮಾಡ್ಬೋದಾ, ದಪ್ಪ ಆಗ್ಬೇಕು ಅಂದ್ಕೊಂಡಿದ್ದೀನಿ ನಾನು 1 to 2 weeks ಇಲ್ಲಾಂದರೆ 1 to 2 months ನಾನು ಟ್ರೈ ಮಾಡಿದೆ, ನನಗೆ ದಪ್ಪ ಆಗೋಕ್ಕಾಗ್ತಿಲ್ಲ, ವೆಯ್ಟ್ ಗೇನೇ ಆಗ್ತಿಲ್ಲ, ನಾನು ಯಾವ ಮಾಸ್ ಗೇನರ್ ಯೂಸ್ ಮಾಡಲಿ ಅಂತ ಎಷ್ಟೊಂದು ಜನ ಪಿಂಗ್ ಮಾಡ್ತಿದ್ರು. ಸೊ ಈ ವಿಡಿಯೋ ನಿಮಗೆ ಏನಕ್ಕೆ ಅಂತಂದರೆ ದಯವಿಟ್ಟು ಮಾಸ್ ಗೇನರ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಮಾಸ್ ಗೇನರ್ ಒಳಗಡೆ ಒಂದು ಅಬಂಡೆಂಟ್ ಅಮೌಂಟ್ ಆಫ್ ಕ್ಯಾಲರೀಸ್ ಇದೆ. ಅಂದರೆ ನಾನು ಅನ್ಹೆಲ್ದಿ ವೇ ಒಳಗಡೆ ಏನು ವೆಯ್ಟ್ ಗೇನ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಏನು ಹೇಳಿದೆ, ಸೊ ಅದೇ ರೀತಿ ಆ್ಯಕ್ಚುಲಾಗಿ ಮಾಸ್ ಗೇನರ್ ನಿಮಗೆ ವೆಯ್ಟ್ ಗೇನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಎರಡು ಪಾಯಿಂಟ್ ನಾನು ಹೇಳ್ತೀನಿ ಮಾಸ್ ಗೇನರ್ನ ಏನಕ್ಕೆ ಕನ್ಸ್ಯೂಮ್ ಮಾಡಬಾರ್ದು ಅಂತ ಅಂದ್ಬಿಟ್ಟು, ಪ್ರಾಬ್ಲಿ 3 ಪಾಯಿಂಟ್ಸ್. ಸೊ ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು the abundance of calories. So ಮೊದಲನೇದೇನು ಅಂತಂದರೆ ಒಂದು ಮಾಸ್ ಗೇನರ್ನ ನೀವು ತೊಗೊಂಡ್ರೆ ಅದರೊಳಗಡೆ ನಿಮಗೆ ಮಿನಿಮಮ್ ಅಂದರೆ ಲೋ ಕ್ವಾಲಿಟಿ ಮಾಸ್ ಗೇನರ್ಸ್ ಅಂತಂದರೆ ನಿಮಗೆ ಒಂದು 600 to 1200 ಕ್ಯಾಲರೀಸ್ವರೆಗೂ ನಿಮ್ಗೆ ಬರ್ತಿರುತ್ತೆ. ಫಾರ್ ಎಕ್ಸಾಂಪಲ್ ನಾವೊಂದು ಆಪ್ಟಿಮಮ್ ನ್ಯೂಟ್ರಿಷನ್ ಇಲ್ಲ ಚೆನ್ನಾಗಿರೋ ಬ್ರ್ಯಾಂಡ್ ತೊಗೊಂಡ್ರೆ ಅದ್ರದ್ದು ಮಾಸ್ ಗೇನರ್ ಒಂದು ಸರ್ವಿಂಗ್ ಬಂದ್ಬಿಟ್ಟು ನಮಗೆ ಕ್ಲೋಸ್ ಟು 900 ಇಲ್ಲ 1000 ಕ್ಯಾಲರೀಸ್ ಹತ್ರ ಬರುತ್ತೆ. ಫಾರ್ ಎಕ್ಸಾಂಪಲ್ 1000 ಅಂತ ನಾವು ಕನ್ಸಿಡರ್ ಮಾಡ್ಕೊಂಡ್ರು ಎಷ್ಟೊಂದು ಜನದ್ದು ಒಂದು ಡೇ ಕ್ಯಾಲರೀಸ್ 1000 ಕ್ಯಾಲರೀಸ್ ಇರುತ್ತೆ. ಅಂದರೆ ಫಾರ್ ಎಕ್ಸಾಂಪಲ್ 5 ಫುಟ್ ಇರೋ ಅಂಥ ಫೀಮೇಲ್ ಆಗಿರಲಿ, ಇಲ್ಲ ಅಂತಂದರೆ 4 ಫುಟ್ 5 ಇರೋ ಅಂಥ ಒಂದು ಟ್ರೈನಿಂಗ್ ಫೀಮೇಲ್ ಆಗಿರಲಿ, ಸೊ ಅವ್ರದ್ದು 1000 to 1200 ಇಲ್ಲ 1500 ಕ್ಯಾಲರೀಸ್ ಏನಿರುತ್ತೆ, ಸೊ ಅದನ್ನು ನೀವು ಒಂದೇ ಒಂದು ಪ್ರೋಟೀನ್ ಶೇಕ್ ಅಥವಾ ಒಂದೇ ಒಂದು ಶೇಕ್ ಒಳಗಡೆ ಒಂದೇ ಒಂದು ಸರ್ವಿಂಗ್ ಒಳಗಡೆ ನೀವು ಕನ್ಸ್ಯೂಮ್ ಮಾಡ್ತಿದ್ದೀರಾ in the form of liquid ಅಂತ ಅಂದರೆ ನಿಮ್ಮ ಬಾಡಿ ಒಳಗಡೆ ಯಾವ ರೀತಿ ಇಂಪ್ಯಾಕ್ಟ್ ಆಗ್ತಿರಬಾರ್ದು ಅಂತಂದ್ಬಿಟ್ಟು ನೀವೇ ಯೋಚನೆ ಮಾಡಿ ನೋಡಿ. ಓಕೆ, ಸೊ ಇದು ನನ್ನ ಮೊದಲನೇ ಪಾಯಿಂಟ್. ಅಬಂಡೆನ್ಸ್ ಆಫ್ ಕ್ಯಾಲರೀಸ್ ಇರೋದ್ರಿಂದ ನಿಮ್ಮ ಬಾಡಿ ಒಳಗಡೆ ಆ್ಯಕ್ಚುಲಾಗಿ ಮಾಸ್ ಗೇನ್ ಆಗುತ್ತೆ, ಬಟ್ ಮಸಲ್ ಗೇನ್ ಆಗಲ್ಲ, ಅಂದರೆ ಫ್ಯಾಟ್ ಗೇನ್ ಆಗುತ್ತೆ. ಏನಕ್ಕೆ ಅಂದರೆ ನಿಮ್ಮ ಬಾಡಿ ಆ್ಯಕ್ಚುಲಾಗಿ ಶುಗರ್ ಲೆವೆಲ್ನ ಮೇಂಟೈನ್ ಮಾಡಬೇಕು. ಸೊ ಶುಗರ್ ಲೆವೆಲ್ ಮೇಂಟೈನ್ ಮಾಡೋದ್ರಿಂದ ನಿಮ್ಮ ಬಾಡಿ ಒಳಗಡೆ ಯಾವಾಗ ಜಾಸ್ತಿ ಮಾಲ್ಟೋಡೆಕ್ಸ್ಟ್ರಿನಲ್ಲಿ ಡೆಕ್ಸ್ಟ್ರೋಸ್ ಆಗಲಿ ಅದರೊಳಗಡೆ ಇರೋಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಎಲ್ಲ ನಾನು ಆ ವಿಡಿಯೋ ಒಳಗಡೆ ಹೇಳಿದ್ದೀನಿ. ಸೊ ಯಾವಾಗ ನೀವು ಈ ಹೈ ಶುಗರ್ನ ನೀವು ನಿಮ್ಮ ಬಾಡಿ ಒಳಗಡೆ ಇಂಡ್ಯೂಸ್ ಮಾಡ್ತೀರಾ, ನೀವು ಜಸ್ಟ್ ಒಂದು ಸ್ವಲ್ಪ ಶೇಕ್ ಮಾಡಿ ಕುಡಿದಿದ ತಕ್ಷಣ, ಸೊ ಅದೆಲ್ಲನೂ ಆ್ಯಕ್ಚುಲಾಗಿ ಬ್ಲಡ್ ಶುಗರ್ ಲೆವೆಲ್ ಮೇಂಟೈನ್ ಮಾಡಬೇಕಾಗಿರೋ ಕಾರಣದಿಂದ ಅದೆಲ್ಲನೂ ಫ್ಯಾಟ್ ಆಗಿ ಟರ್ನ್ ಆಗೋಗುತ್ತೆ. ಸೊ ದಯವಿಟ್ಟು ಈ ತಪ್ಪನ್ನ ಮಾಡೋದಕ್ಕೆ ಹೋಗಬೇಡಿ. This is first point. So ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಎಷ್ಟೊಂದು ಜನ ಇದ್ರ ಬಗ್ಗೆ ಫೋಕಸ್ ಮಾಡಿರಲ್ಲ. ಏನಕ್ಕಂದರೆ ಓ ಕಮ್ಮಿ ಕಾಸಿಗೆ ಸಿಗ್ತಿದೆ ಅಂತಂದರೆ ವಾವ್ ಗುಡ್ ಅಂತ ಅನ್ಕೊಂತೀರ. ಕಮ್ಮಿ ಕಾಸಿಗೆ ಸಿಗ್ತೀರಾ ಅಂತ ಪ್ರೋಟೀನ್ ಆಗಲಿ, ಇಲ್ಲ ಮಾಸ್ ಗೇನರ್ ಆಗಲಿ, ಇಲ್ಲ ಅಂದರೆ ಯಾವುದೇ ಸಪ್ಲಿಮೆಂಟ್ ಆಗಲಿ, ಯಾವ್ದು ಕ್ವಾಲಿಟಿ ಮೇಂಟೈನ್ ಮಾಡ್ತಿರ್ತಾರೆ ಹೇಳಿ. ಫಾರ್ ಎಕ್ಸಾಂಪಲ್ ಇವಾಗ ಪ್ರೋಟೀನ್, ಓಕೆ, ನೀವು ಓ ಮಸಲ್ಗೆ ಏನಾಗುತ್ತಪ್ಪ ಮಾಸ್ ಗೇನರ್ ತೊಗೊಂಡಿದ ತಕ್ಷಣ ಅಂತ ನಿಮ್ಮ ತಲೆ ಒಳಗಡೆ ಇತ್ತು ಅಂತಂದರೆ, ವೇ ಪ್ರೋಟೀನ್ಗೆ ನಿಮಗೆ ಆಲ್ಮೋಸ್ಟ್ ಲೈಕ್ 22 to 27 ಸರ್ವಿಂಗ್ಸಿಗೆ 3,500 ರೂಪಾಯಿ ಆಗುತ್ತೆ ಗುಡ್ ಕ್ವಾಲಿಟಿ ವೇ ಪ್ರೋಟೀನ್ಗೆ. ಅದೇ ನೀವು ಮಾಸ್ ಗೇನರ್ 20 to 22 ಇಲ್ಲ 25 ಸರ್ವಿಂಗ್ಸ್ಗೆ ನೀವು 1,000 ಇಂದ 2,000 ಒಳಗೇನೆ ಸಿಗುತ್ತೆ. ಸೊ ನೀವೇ ಅಂದಾಜು ಮಾಡ್ಕೊಳ್ಳಿ ಅದರೊಳಗಡೆ ಇರೋಂಥ ಪ್ರೋಟೀನ್ ಕ್ವಾಲಿಟಿ ಏನಿದೆ, ಅದರೊಳಗಡೆ ಇಂಥ ಬರ್ತಿರೋಂಥ ಯಾವ್ಯಾವ ಸಪ್ಲಿಮೆಂಟ್ ಆ್ಯಡ್ ಮಾಡಿರ್ತಾರೆ, ಕಾರ್ಬ್ ಸಪ್ಲಿಮೆಂಟ್ಸ್ ಆಗಿರಲಿಲ್ಲ ಅಂದರೆ ನ್ಯೂಟ್ರಿಯೆಂಟ್ ಸಪ್ಲಿಮೆಂಟ್ಸ್ ಆಗಿರಲಿ, ವೈಟಮಿನ್ ಮಿನರಲ್ಸ್ ಎಲ್ಲ ಏನು ಎಕ್ಸ್ಟ್ರಾ ಆ್ಯಡ್ ಮಾಡಿರ್ತಾರೆ, ಅದು ಎಷ್ಟು ಚೀಪ್ ಕ್ವಾಲಿಟಿ ಇರ್ಬೋದು ಅಂತ ಅಂದ್ಬಿಟ್ಟು. ಒಂದಷ್ಟು ಹಲವಾರು ಚೆನ್ನಾಗಿರೋ ಬ್ರ್ಯಾಂಡ್ಸ್ ಇದೆ, ಬಟ್ ದಯವಿಟ್ಟು ಜಸ್ಟ್ ವೆಯ್ಟ್ ಗೇನ್ ಮಾಡೋದಕ್ಕೆ ಈ ಸಪ್ಲಿಮೆಂಟ್ಸ್ನೆಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ ಅನ್ನೋದು ನನ್ನ ಮೇನ್ ಪಾಯಿಂಟ್. ಒಂದಷ್ಟು ಜನ ನೀವೇನಾದ್ರು ಅಥ್ಲೀಟ್ ಆಗಿದ್ದು ಅಥವಾ ನೀವೇನಾದ್ರು ಪ್ರೋ ಬಾಡಿ ಬಿಲ್ಡರ್ ಸ್ಟೇಜ್ ಮೇಲೆಲ್ಲ ಹೋಗ್ತಿದ್ದೀರಾ ಅಂತಂದರೆ that is left to you, okay, that is your choice. But just weight gain ಮಾಡಬೇಕು, ಸಣ್ಣ ಇದ್ದೀನಿ ನಾನು, ನನ್ನ ಫ್ರೆಂಡ್ಸ್ ಎಲ್ಲ ಹೀಯಾಳಿಸ್ತಿದ್ದಾರೆ ಅಂತ ಅಂದ್ಬಿಟ್ಟು ನೀವು ವೆಯ್ಟ್ ಗೇನ್ ಮಾಡೋದಕ್ಕೆ ಮಾಸ್ ಗೇನರ್ ಯೂಸ್ ಮಾಡೋದ್ರಲ್ಲಿ ಯಾವುದೇ ರೀತಿಯಾದ ಪಾಯಿಂಟ್ ಇಲ್ಲ. Okay, so coming back to the point, just ಆ ಚೀಪ್ ಕ್ವಾಲಿಟಿ ಸಪ್ಲಿಮೆಂಟ್ 1500 ರುಪೀಸಿಗೆ ಏನು ಸಿಕ್ತಿತ್ತು, ನೀವು ಅದನ್ನು ಯೂಸ್ ಮಾಡಿ ವೆಯ್ಟ್ ಗೇನ್ ಮಾಡ್ತಿದ್ದೀರಾ ಅಂತಂದರೆ ನೀವೇ ಅಂದ್ಕೊಳ್ಳಿ, ಆ್ಯಕ್ಚುಲಾಗಿ ಅದರೊಳಗಡೆ 22 ಗ್ರಾಮ್ಸ್ ಪ್ರೋಟೀನ್ ಇರುತ್ತೆ. ನೀವು ನಾರ್ಮಲಾಗಿ ಸಪ್ಲಿಮೆಂಟ್ ತೊಗೊಂಡ್ರೆ ವೇ ಪ್ರೋಟೀನ್ಗೂ ಅದರೊಳಗಡೆ 22 grams, almost 22 to 24 grams ಸಿಗ್ತಿರುತ್ತೆ. But ಎರಡರೊಳಗಡೆ ಏನು ಡಿಫ್ರೆನ್ಸು ಅಂದರೆ quality of the content. Okay, so quality ಬಂದ್ಬಿಟ್ಟು ವೇ ಪ್ರೋಟೀನ್ ಒಳಗಡೆ ಚೆನ್ನಾಗಿರುತ್ತೆ, ಇದ್ರೊಳಗಡೆ ಯಾವ್ದು ಆ್ಯಡ್ ಮಾಡಿರ್ತಾರೆ ಅಂತ ಒಂದಷ್ಟು ಜನ ಮೆನ್ಷನ್ ಮಾಡಿದರೆ ಮಾಡಿರ್ತಾರೆ, ಒಂದಷ್ಟು ಜನ ಮಾಡಿದ್ರು ಮಾಡಿರಲ್ಲ. ಓಕೆ, ಸೊ ಮಾಡಿಲ್ಲ ಅಂದರೆ that is like assumption ಅಷ್ಟೇನೆ. ಸೊ ಒಂದಷ್ಟು ಜನ ಕಾರ್ಬ್ ಸಪ್ಲಿಮೆಂಟ್ ಬಗ್ಗೆನೂ ಆ್ಯಡ್ ಮಾಡಿರ್ತಾರೆ, ಓಕೆ ಕಾರ್ಬ್ ಸಪ್ಲಿಮೆಂಟ್ಸ್ ಆ್ಯಡ್ ಮಾಡಿದ್ದೀರಿ ಅಂತ ಅಂದ್ಬಿಟ್ಟು. But everything is a cheap quality supplement. So ಅದು ನಿಮ್ಗೆ ಕಮ್ಮಿ ಕಾಸು ಸಿಗ್ತಿದೆ ಅಂತಂದರೆ ತುಂಬಾ ಚೀಪ್, ಬಟ್ ಅದು ನಿಮ್ಮ ಬಾಡಿಗೆ ತುಂಬಾ ಎಫೆಕ್ಟ್ ಮಾಡುತ್ತೆ ಅಂತ ಅಂದ್ಬಿಟ್ಟು ತಲೆ ಒಳಗಡೆ ಇಟ್ಕೊಳ್ಳಿ. ಸೊ ನನ್ನ ಮೂರನೇ ಪಾಯಿಂಟ್ ಬಂದ್ಬಿಟ್ಟು, ಯಾವಾಗಲೂ ನೀವು ತುಂಬಾ ಲೋಡೆಡ್ ಕಾರ್ಬ್ಸ್ ಅಥವಾ ತುಂಬಾ ಲೋಡೆಡ್ ಗ್ಲೂಕೋಸ್ನ ನಿಮ್ಮ ಬಾಡಿಗೆ ಯಾವಾಗ ಇಂಪ್ಯಾಕ್ಟ್ ಮಾಡ್ತೀರಾ, ಆವಾಗ ನಿಮ್ಮ ಪ್ಯಾಂಕ್ರಿಯಾಸ್ ವೇರ್ ಆ್ಯಂಡ್ ಟೇರ್ ಆಗುತ್ತೆ. ಏನಕ್ಕಂದರೆ ನಮ್ಮ ಬಾಡಿ ಒಳಗಡೆ ಆಗ್ತಿರೋಂಥ ಗ್ಲೂಕೋಸ್ ಮೆಟಬಾಲಿಸಮ್ ಅಥವಾ ಕಾರ್ಬೋಹೈಡ್ರೇಟ್ ಮೆಟಬಾಲಿಸಮ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಿರೋದು ಸಲೈವರಿ ಅಮೈಲೇಸ್ ಮತ್ತು ಪ್ಯಾಂಕ್ರಿಯಾಟಿಕ್ ಅಮೈಲೇಸ್ ಮತ್ತು ಇನ್ಸುಲಿನ್ ಮತ್ತು ಗ್ಲೂಕೋಗಾನ್ ಈ ರೀತಿಯಾದ ಹಾರ್ಮೋನ್ಸ್. ಸೊ ಯಾವಾಗ ಈ ಎನ್ಸೈಮ್ ಮತ್ತು ಹಾರ್ಮೋನ್ಸ್ ತುಂಬಾ ನಾವು ಜಾಸ್ತಿ ಕೆಲಸ ಮಾಡಿಸ್ತಿರ್ತೀರಿ, ಆವಾಗ ನಮ್ಮ ಆರ್ಗನ್ಸ್ ಏನಿದೆ ಅದು ವೇರ್ ಆ್ಯಂಡ್ ಟೇರ್ ಆಗ್ತಿರುತ್ತೆ, ಅಂದರೆ ಅದ್ರ ವಯಸ್ಸು ಏನಿರುತ್ತೆ ಅದು ತುಂಬಾ ಡ್ರಾಪ್ ಆಗ್ತಾ ಹೋಗ್ತಿರುತ್ತೆ. ಯಾವಾಗ ನೀವು ಜಸ್ಟ್ ಪ್ರೋಟೀನ್ ಶೇಕ್ ಕುಡ್ದು ಅಥವಾ ನೀವು ಫಾರ್ ಎಕ್ಸಾಂಪಲ್ ಮಾಸ್ ಗೇನರ್ನ ಕುಡ್ದು ನೀವು ಯಾವಾಗ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಮಾಡ್ತಾನೆ ಇರ್ತೀರ, ಆವಾಗ ಪ್ಯಾಂಕ್ರಿಯಾಸ್ ತುಂಬಾ ಫೈಟ್ ಮಾಡ್ತಿರುತ್ತೆ ಶುಗರ್ ಲೆವೆಲ್ಸ್ನ ನಾರ್ಮಲ್ ಇಡೋದಕ್ಕೆ. ಸೊ ಅಂದರೆ ಸಿಂಪಲ್ ಆಗಿ ಒಂದು 50 ವರ್ಷ ಬರಬೇಕಾಗಿರೋ ಪ್ಯಾಂಕ್ರಿಯಾಸ್ ಏನಾಗುತ್ತೆ ಅಂದರೆ 40 ವರ್ಷಕ್ಕೇ ಡ್ರಾಪ್ ಆಗೋಗುತ್ತೆ. ಸೊ ಈ ಪಾಯಿಂಟ್ನ ಅರ್ಥ ಮಾಡ್ಕೊಂಡು ನೀವು ಮಾಸ್ ಗೇನರ್ನ ಯೂಸ್ ಮಾಡಿಲ್ಲ ಅಂದರೆ ನಿಜವಾಗ್ಲೂ ಒಳ್ಳೆಯದು. ಸೊ ದಯವಿಟ್ಟು ಈ ಮೂರು ಪಾಯಿಂಟ್ನ ಯೋಚನೆ ಮಾಡಿ, ನಿಮ್ಗೇನು ಅನಿಸುತ್ತೆ ಅಂತಂದ್ಬಿಟ್ಟು ಕಮೆಂಟ್ ಬಾಕ್ಸ್ ಒಳಗಡೆ ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರು ಕ್ವಶನ್ಸ್ ಇತ್ತು ಅಂತಂದ್ರೂ ಪರವಾಗಿಲ್ಲ, ಬಟ್ ದಯವಿಟ್ಟು ಚೀಪ್ ಕ್ವಾಲಿಟಿ ಸಪ್ಲಿಮೆಂಟ್ಸ್ ಮೇಲೆ ಮತ್ತು ಮಾಸ್ ಗೇನರ್ ಮೇಲೆ ಯಾರೂ ದುಡ್ಡನ್ನ ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಿದ್ದೀನಿ. ನಿಮ್ಗೆ ಏನಾದ್ರು ಕ್ವಶನ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡಿ. ಅವ್ರ ಇನ್ಸ್ಟಾಗ್ರಾಮ್ ಒಳಗಡೆ ಪಿಂಗ್ ಮಾಡಿ, ಬಟ್ ಮಾಸ್ ಗೇನರ್ ಬಗ್ಗೆ ದಯವಿಟ್ಟು ಅರ್ಥ ಮಾಡ್ಕೊಂಡು ಪಿಂಗ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you so much for watching and don't forget to subscribe. Okay, ನನಗೆ ಗೊತ್ತು ಎಷ್ಟೊಂದು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿನ ಅಂತ ಅಂದ್ಬಿಟ್ಟು, ಬಟ್ ಇನ್ನೇನು 1 ಲಕ್ಷ ರೀಚ್ ಆಗ್ತಿದ್ದೀರಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. Thank you so much for watching and till my next video is Raghu signing off. Love you, bye, take care.